ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಮನ್ನೆಲ್ಲ ಒಂದು ವಿಶೇಷ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಎಂಡ್ವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ.
ಆಮೇಲೆ ಸಿಂಹ, ಹುಲಿಗಳು ಎಲ್ಲ.
ನಾನು ನಿಮಗೆ ತೋರ್ಸೋಕೆ ಹೊರಟಿರೋದು ಉತ್ತರ ಕರ್ನಾಟಕದ ಗದಗ್ನಲ್ಲಿರುವ ದೊಡ್ಡದಾದ ಝೂವನ್ನು. ಇಲ್ಲಿ ನಿಮಗೆ ಸಣ್ಣ ಪ್ರಾಣಿ ಮತ್ತು ಪಕ್ಷಿಗಳಿಂದ ಹಿಡಿದು ದೊಡ್ಡದಾದ ಪ್ರಾಣಿ ಮತ್ತು ಪಕ್ಷಿಗಳನ್ನು ನೀವು ನೋಡೋದು ಮತ್ತು ಇನ್ನು ಬೇರೆ ಬೇರೆ ವಿಶೇಷತೆಗಳು ಇಲ್ಲಿವೆ. ಗದಗಕ್ಕೆ ನೀವು ಬರಬೇಕಂದ್ರೆ ಎಲ್ಲ ಕಡೆಯಿಂದ KSRTC ಬಸ್ಗಳಿದ್ದಾವೆ, ರೈಲ್ವೆಗಳಿದ್ದಾವೆ. ಅದರಲ್ಲಿ ನೀವು ಫ್ಲೈಟಲ್ಲಿ ಬರ್ತೀರಂದರೆ ಹತ್ತಿರದ 60 ಕಿಲೋಮೀಟರ್ದಲ್ಲಿ ಹುಬ್ಬಳ್ಳಿಯಲ್ಲಿ ಏರ್ಪೋರ್ಟ್ ಇದೆ. ಇದು ಅಸುಂಡಿ ರೋಡಲ್ಲಿ ಬರುತ್ತೆ. ಡೀಟೇಲ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ zoo Gadag KSRTC bus ಸ್ಟಾಪಿಂದ 7.5 kilometre ಇದೆ. ಡೈರೆಕ್ಟಾಗಿ ಇಲ್ಲಿಂದ ಬಸ್ನಾಗಾರ ಹೋಗ್ಬೋದು, ಇಲ್ಲ ಆಟೋ ವ್ಯವಸ್ಥೆಗಳು ಸಹ ಇದಾವೆ ಇಲ್ಲಿಂದ. ಈ ಝೂ ಭಾಳ ಹಳೆ ಝೂ ಇದು. ಇದನ್ನ ನೋಡ್ರಿ, 1972ನಾಗ ಸ್ಥಾಪನೆ ಮಾಡ್ಯಾರ. ಇದಕ್ಕೆ ಬಿಂಕದಕಟ್ಟಿ Zoo ಅಂತ ಕರೀತಾರೆ. ನಿಮಗೆಲ್ಲ ಗದಗ ಝೂಗೆ ಸ್ವಾಗತ ಸುಸ್ವಾಗತ. ಎಂಟ್ರೆನ್ಸ್ನ ಭಾಳ ಚೆನ್ನಾಗಿ ಮಾಡ್ಯಾರ, ನೋಡ್ಬೋದು ನೀವಿಲ್ಲ. ಆರ್ಚ್ ಮಾಡಿ ಭಾಳ ಚೆನ್ನಾಗಿ ಮಾಡ್ಯಾರ. ಇದ್ರ ಪಕ್ಕದಲ್ಲೇ ಟಿಕೆಟ್ ಕೌಂಟ್ರ್ ಐತಿ. ಟಿಕೆಟ್ ಭಾಳ ಇರಲ್ಲ, ಭಾಳ ರೀಸನಬಲ್ ರೇಟ್ ಇದೆ. 50 ರೂಪಾಯಿ ಅಡಲ್ಟ್ಸ್ಗಿದೆ ಇಲ್ಲಿ. ಟಿಕೆಟ್ ತೊಗೊಂಡು ಒಳಗಡೆ ಹೋದ್ಮೇಲೆ ಲೆಫ್ಟ್ ಸೈಡ್ನಲ್ಲಿ ನಮಗೆಲ್ಲ ಫಸ್ಟ್ welcome ಮಾಡೋದು ನಮ್ಮ ಭಾರತೀಯ ಆಮೆಗಳು ಮತ್ತು ಸುಂದರವಾದ ಬಾತುಕೋಳಿಗಳು. ಈ ಆಮೆಗಳು ಜೀವಿತಾವಧಿ 60ರಿಂದ 80 ವರ್ಷ.
ಬಿಸ್ಕೆಟ್ ತಿಂತಾವಲ್ಲ.
ಈ ಝೂನಾಗ ಎಲ್ಲ ಕಡೆಗೆ ಏನೇನು ಅದಾವ ಅಂತೇಳಿ ಭಾಳ ನೀಟಾಗಿ ಬೋರ್ಡ್ ಹಾಕ್ಯಾರ. ಇಲ್ಲಿ ನಾವು ಈ ಬೋರ್ಡ್ನಾಗಿರೋವನ್ನ ಎಲ್ಲವನ್ನ ಒಂದೊಂದು ನೋಡ್ಕೊಂಡು ಮುಂದೆ ಹೋಗೋಣಂಗ.
ಅದ್ರ ಹೆಸರೇ ಇಂಗ್ಲೀಷ್ನೊಳಗೆ ಬ್ಲ್ಯಾಕ್ ಸ್ವಾನ್, ಕನ್ನಡದಾಗ.
ಇದು ರೋಸ್ ಪೆಲಿಕಾನ್ ಅಂತ ನೋಡಕ್ಕೆ ನಮ್ಮ ಫಾರಂ ಕೋಳಿ ಥರನ ಕಾಣುತ್ತೆ. ಇದು ನೋಡ್ಕೊಂಡು ನಂಗೆ ಮುಂದೆ ಹೋದ್ರೆ ನಮಗೆ ಎಲ್ಲರಿಗೂ ತುಂಬ ಇಷ್ಟ ಆಗ ಮತ್ತು ಸುಂದರವಾಗಿರೋ ನವಿಲುಗಳು ನೋಡೋಣ ಹಂಗ. ಈ ಝೂನ ಭಾಳ ಕ್ಲೀನಾಗಿ ಮೇಂಟೈನ್ ಮಾಡ್ಯಾರ. ನೋಡ್ಬೋದು ಇಲ್ಲಿ ಓಡಾಡಕ್ಕೆ ಕ್ಲೀನಾಗಿ ಸಿಮೆಂಟಿನ ಹಾಕ್ಬಿಟ್ಟು ಭಾಳ ಕ್ಲೀನಾಗಿ ಅದಾವು ಮತ್ತು ನೋಡೋಕೆ ಚಂದನ ಐತಿ. ಎಲ್ಲಿ ನೋಡಿದ್ರೆ ನೀವು ಎಕ್ಕಡೆ ನೋಡಿದ್ರೆ ಗ್ರೀನ್ ಕಲರ್ ಕಾಣ್ತೈತಿ. ಇಲ್ಲಿ ಟಾಯ್ಲೆಟ್ ರೂಮ್ ವ್ಯವಸ್ಥೆ ಅದಾವು. ಸಣ್ಣ ಮಕ್ಕಳಿಗೆ ಹಾಲು ಉಣ್ಸಕ್ಕೆ ಸಪ್ರೇಟ್ ರೂಮ್ಗಳು ಇದಾವೆ. ಮತ್ತು ಅಲ್ಲಲ್ಲಿ ಕೂತ್ಕೊಳಕ ಸಿಮೆಂಟಿನ ಚೇರ್ಗಳು ಮಾಡ್ಯಾರ.
ಹಂಗ ಮುಂದೆ ನಡ್ಕೊಂಡು ಹೋದ್ರ ನಮ್ಮ ಪುಟಾಣಿ ಮಕ್ಕಳು ಆಟ ಆಡಕ್ಕೆ ಏನೇನು ಬೇಕೋ ಎಲ್ಲವೂ ಅದಾವಲ್ಲಿ. ಅಲ್ಲಿ ಹೆಂಗಂಗೆ ಆಡ್ತಾರ ನೋಡ್ಕೊಂಡು ಆಮೇಲೆ ದೊಡ್ಡ ದೊಡ್ಡ ಪ್ರಾಣಿಗಳು ನೋಡೋಣ. ಮಕ್ಕಳಿಗೆ ನಾವು ಮೊಬೈಲ್ನಾಗ ಕಾರ್ಟೂನ್ ಹಚ್ಚಿ ಅದ್ರಾಗ ಪ್ರಾಣಿ ಪಕ್ಷಿಗಳು ತೋರ್ಸೋದಕ್ಕಿಂತ ಇಂಥ ಜಾಗಗಳಿಗೆ ಕರ್ಕೊಂಬಂದ್ರೆ ಅವು ಪ್ರಾಣಿ ಪಕ್ಷಿಗಳು ನೋಡ್ದಂಗೆ ಆಕತಿ, ಅದ್ರ ಬಗ್ಗೆ ತಿಳ್ಕೊಂತಾರ. ಮತ್ತು ಇಂಥ ಜಾಗಕ್ಕೆ ಬಂದಾಗ ಇಂಥವನ್ನ ಆಟ ಆಡಿದ್ರೆ ಅವ್ರಿಗೂ ಖುಷಿ ಆಕತಿ. ನೀವು ಈ ಝೂಗೆ ಫ್ಯಾಮಿಲಿ ಜೊತೆ ಬನ್ನಿ, ಬರುವಾಗ ಮನೆಯಿಂದ ರುಚಿ ರುಚಿ ಅಡುಗೆ ಮಾಡ್ಕೊಂಡು ಬನ್ನಿ. ಇಲ್ಲಿ ಬಂದು ಒಳಗಡೆ ಕೂತ್ಕೊಂಡು ತಿನ್ನಕ್ಕೆ ಭಾಳ ನೀಟಾಗಿ ವ್ಯವಸ್ಥೆ ಮಾಡ್ಯಾರ, ನೋಡ್ಬೋದು ನೀವು ಇಲ್ಲಿ.
ನಮಸ್ಕಾರ, ಯಾವ ಊರು ನಿಮ್ಮದು?
ನಮಸ್ಕಾರ ಸರ್, ನಮ್ಮದು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ ಮೇಡಮ್ ಸರ್, ಅನ್ವಾಳ ಅಂತ.
ಹಾಂ ಹಾಂ.
ನಮ್ಮ ಹೆಸರು ಬಂದು ಶಿವಕುಮಾರ್ ಅಂತ.
ಹಾಂ.
ನಾವು ಇಲ್ಲಿ ಗದಗ ಜಿಲ್ಲಾ ಝೂನಿಗೆ ಬಂದಿದ್ವಿ.
ಹಾಂ.
ಝೂ ನೋಡೋಕೆ.
ಹಾಂ.
ಮಕ್ಕಳೆಲ್ಲ ಆಟ ಆಡಲಿಕ್ಕೆ, ಆಮೇಲೆ ಸಿಂಹ, ಹುಲಿಗಳು, ಎಲ್ಲ ಪ್ರಾಣಿಗಳು ಅದಾವ್ರಿ.
ಇವತ್ತೇನು ಫಸ್ಟ್ ಟೈಮ್ ಬಂದಿರಾ ನೀವು? ಯಾವಾಗ ಮೊದಲೇ ಮುಂಚೆ ಬಂದ್ರ ಇಲ್ಲಿಗೆ?
ಹೌದು ಸರ್, ನಾವು ಫಸ್ಟ್ ಟೈಮ್ ಬಂದಿರೋದು.
ಹಾಂ, ಮಕ್ಕಳೆಲ್ಲ ಕರ್ಕೊಂಬಂದಾರ ಹಂಗಾದ್ರೆ?
ಒಳ್ಳೆ ಚೆನ್ನಾಗಿದೆ. ಹಾಂ, ಕರ್ಕೊಂಬಂದಿದ್ವಿ ಸರ್.
ಎಲ್ಲ ಖುಷಿ ಆಗಿದಾರ ಮಕ್ಕಳೆಲ್ಲ?
ಎಲ್ಲ ಖುಷಿಯಾಗಿದೆ.
ಇವೇನ ಕಡುವೆ ಅಂತೆ ನೋಡಿ, ಎಷ್ಟೊಂದು ಅದು ನೋಡೋಕೆ. ಅಬ್ಬಾ ಬಾಬಾ, ನೋಡಿ ಹೆಂಗೆ ಓಡಾಡ್ಕೊಂಡು ಎಲ್ಲವೂ ಖುಷಿಯಿಂದ ಅದಾವು. ಒಳಗೆಲ್ಲ ಅವಕ್ಕೆಲ್ಲ ಮತ್ತು ಹುಲ್ಲು ಹಾಕಕ್ಕೆಲ್ಲ ಮತ್ತೆ ವ್ಯವಸ್ಥೆ ಮಾಡ್ಯಾರ. ಮಳೆ ಗಿಳಿ ಬಂದಾಗ ಮತ್ತೆ ಇರ್ಕನಕ್ಕೆ ಒಂದು ಶೆಡ್ ಥರ ಮಾಡ್ಯಾರ, ನೋಡ್ಬೋದು ನೀವು ಅಲ್ಲಿ.
ಅಬ್ಬಬ್ಬಬ್ಬ, ಏನು ಇಷ್ಟೊಂದು ಜಿಂಕೆಗಳಿದಾವೆ ಇಲ್ಲಿ. ಜಿಂಕೆ ಅಂದ ತಕ್ಷಣ ನನಗೊಂದು ನೆನಪಾಕತಿ. ಹೆಣ್ಣು ಜಿಂಕೆಗೂ ಒಂದು ಹೆಸರು ಇರ್ತೈತಿ, ಗಂಡು ಜಿಂಕೆಗೆ ಇನ್ನೊಂದು ಹೆಸರು ಇರ್ತೈತಿ. ಹೆಣ್ಣು ಜಿಂಕೆಗೆ ಏನಂತ ಕರೀತಾರಂದ್ರೆ ಅರಣಿ ಅಂತ ಕರೀತಾರೆ, ಗಂಡು ಜಿಂಕೆಗೆ ಸಾರಂಗ ಅಂತ ಕರೀತಾರೆ. ಬೇಸಿಗೆ ಟೈಮ್ನಾಗ ಪಕ್ಷಿಗಳಿಗೆ ನೀರು ಕುಡಿಯೋಕೆ ಪಾಟ್ಗಳು ಕಟ್ಟಾರ, ಇದು ಒಳ್ಳೆ ಕೆಲಸ ಇದು. ಈ ಕಡೆ ಹೋದ್ರೆ ಚಿರತೆ, ಸಿಂಹ, ಹುಲಿ ಅಂತ ಬೋರ್ಡ್ ಹಾಕ್ಯಾರ, ಅಲ್ಲಿ ಹೋಗಿ ನೋಡೋಣ. ಚಿರತೆ ಬಗ್ಗೆ ಹೇಳೋದಾದ್ರೆ ಇದು ಬೆಕ್ಕಿನ ವರ್ಗಕ್ಕೆ ಸೇರಿದ ಪ್ರಾಣಿ ಮತ್ತು ಇದನ್ನು ವಿಶ್ವದ ಅತ್ಯಂತ ಗುರುತಿಸಬಹುದಾದ ಬೆಕ್ಕುಗಳಲ್ಲಿ ಒಂದಾಗಿದೆ. ಇದು ಎಷ್ಟು ಸ್ಪೀಡ್ ಓಡ್ತದಪ್ಪ ಅಂದ್ರೆ ಗಂಟೆಗೆ ಸುಮಾರು 114 ಕಿಲೋಮೀಟ್ರ್ ಓಡ್ತದೆ ಅದು. ಹೆಣ್ಣು ಚಿರತೆಗಳು ಸುಮಾರು 2ರಿಂದ 8 ಮರಿಗಳಿಗೆ ಜನ್ಮ ನೀಡ್ತಾವಂತೆ. ಇವು ಎಷ್ಟು ವರ್ಷ ಬದುಕಿರ್ತಪ್ಪ ಅಂದ್ರೆ ಫಾರೆಸ್ಟ್ನಾಗಿದ್ರೆ 12ರಿಂದ 15 ವರ್ಷ ಬದುಕಿರ್ತಾವಂತೆ. ಅದೇ ಝೂ ಒಳಗಿದ್ರೆ ಸುಮಾರು 23 ವರ್ಷವರೆಗೂ ಬದುಕ್ತಾವಂತೆ. ಹಂಗೆ ಚಿರತೆ ನೋಡ್ಕೊಂಡು ಮುಂದಕ್ಕೆ ಬಂದ್ರೆ ಹುಲಿ. ಈ ಹುಲಿದು ಆ ಗಾಂಭೀರ್ಯ ನಡಿಗೆ ನೋಡೋದ ಚಂದ. ನೋಡ್ರಿ ನೀವು ಹೆಂಗೆ ನಡೀತೈತದ.
ನೋಡ್ದ್ಯಾ ರಾಣಿ ಹುಲಿ?
ನಾವು ಚಿರತೆ, ಹುಲಿ ನೋಡಿದ್ವಿ, ಆದರೆ ಸಿಂಹ ಕಾಣಲ್ಲ. ಯಾಕಂದ್ರೆ ಅದಕ್ಕೆ ಹುಷಾರಿಲ್ಲಂತೆ, ಅದಕ್ಕೆ ಅದನ್ನು ಟ್ರೀಟ್ಮೆಂಟ್ ಕೊಡೋಕದಾರಂತ ಇಲ್ಲಿ ಕೆಲಸ ಮಾಡೋರು ಹೇಳಿದರು. ನಾನು ಮೊದಲ ಹೇಳ್ದಂಗೆ ಈ ಝೂ ಒಳಗೆ ಎಲ್ಲಿ ಓಡಾಡಿದ್ರು ಕ್ಲೀನು ಮತ್ತು ಗ್ರೀನ್ ಐತಿ. ಎಕ್ಕಡೆ ನೋಡಿದ್ರು ಗ್ರೀನ್ ಕಾಣುತ್ತೆ. ಅಲ್ಲಲ್ಲಿ ಹೂವಿನ ಗುಳ್ಳ ಹಾಕ್ಯಾಳ, ಭಾಳ ಸಖತ್ತಾಗಿ ಕಾಣುತ್ತೆ. ಮುಂದೆ ನೋಡೋಣ ಯಾವ ಪ್ರಾಣಿಗಳು ಅಂತ ಹೇಳ್ಬಿಟ್ಟು. ಇಲ್ಲಿ ಎಷ್ಟಕ್ಕೊಂದು ಮೊಸಳೆಗಳು ಅದಾವು, ಆದ್ರೆ ಒಂದು ಆ್ಯಕ್ಟಿವ್ ಇಲ್ಲ. ಯಾಕೆ ಊಟ ಮಾಡಿ ಮಕ ಮಾಡುವ ಅನ್ಸುತ್ತೆ. ಒಂದು ಮಾತ್ರ ಬಾಯಿ ತೆಗೆದು ಮುಚ್ಚವಲ್ದು ನೋಡ್ರಿ ನೀವು ಇಲ್ಲಿ. ಮುಧೋಳ, ಜರ್ಮನ್ನ, ಪಗ್ಗ, ಇನ್ನು ಯಾವ್ಯಾವ ಜಾತಿ ನಾಯಿಗಳನ್ನ ನೀವು ನೋಡಿರ್ತೀರಿ. ಇಲ್ಲಿ ಕಾಣ್ತಾವಲ್ಲ ಇವು ಕೆನ್ನಾಯಿ ಅಂತ. ಇದ್ರ ವಿಶೇಷತೆ ಏನಂದ್ರೆ ಇವು ನಮ್ಮ ಭಾರತೀಯರ ಥರ ಏಕಪತ್ನಿತ್ವ ಅಂತೆ. ಇನ್ನು ಅದರ ಬೇರೆ ಬೇರೆ ವಿಶೇಷತೆಗಳು ಅದಾವು, ಅವನ್ನ ನೀವು ನೋಡ್ಬೋದು ಇಲ್ಲಿ. ಕೆನ್ನಾಯಿ ನೋಡ್ಕೊಂಡಂಗೆ ಮುಂದೆ ಹೋದ್ರ ಭಾಳ ಚಂದ ಮಾಡ್ಯಾರ, ಗ್ಲಾಸ್ ನೋಡಕಟ್ಟಾರ ಇಲ್ಲಿ. ಇವು ಪಟ್ಟಿ ಕತ್ತೆ ಕಿರುವಂತೆ ನೋಡ್ರಿ, ಎಷ್ಟು ಚಂದ ಅದ ನೋಡಕ್ಕೆ ಇವು. ಸಾಮಾನ್ಯವಾಗಿ ನಾವು ಚಿಕ್ಕವರಿದ್ದಾಗ ನಮ್ಮೂರುಗಳಿಗೆ ಕರಡಿ ಹಿಡ್ಕೊಂಡು ಕರಡಿ ಆಡ್ಸೋಕೆ ಬರ್ದ್ರು. ನಾವು ಅವರಿಗೆ ಕರಡಿ ಕುಣ್ಸೋರು ಅಂತ ಅಂದಿದ್ವಿ. ಕರಡಿ ಒಳಗೆ ಸುಮಾರು 7ರಿಂದ 9 ಪ್ರಭೇದಗಳಿದಾವಂತೆ.
ಅವನ್ನೆಲ್ಲ ನಾವು ನೋಡ್ಬೇಕಂದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ದರೋಜಿ ಕರಡಿಧಾಮಕ್ಕೆ ಹೋಗ್ಬೇಕು. ಅದು ವಿಶೇಷವಾಗಿ ಕರಡಿಧಾಮವಾಗೈತಿ. ಅಲ್ಲಿ ಎಲ್ಲ ಕರಡಿಗಳದು ಮತ್ತು ತುಂಬ ಕರಡಿಗಳದಾವು, ನೋಡೋಕೆ ತುಂಬ ಚೆನ್ನಾಗಿದೆ ಅದು. ಇಲ್ಲಿ ನೋಡ್ಬೋದು, ಬರೀ ಎರಡು ಕರಡಿಗಳದು, ಅವು ಆ ಕಡೆ ಇದಾವೆ ನೋಡಕತ್ತೀರಿ ನಿಮಗೆ. ಇವು ತೋಳ. ಸಾಮಾನ್ಯವಾಗಿ ನಮ್ಮ ಜನ ತೋಳ ತೋಳ ಅಂತಾರೆ. ಇವು ಕೆಲವೊಂದು ಸಲ ದನ ಕರುಗಳ ಸತಿಗೆ ತಿಂತವು. ಇವು ಯಾವಾಗಲೂ ಸಿಂಗಲ್ ಆಗಿ ಓಡಾಡಲ್ಲ, ಇವು ಗುಂಪಿನಾಗ ಓಡಾಡ್ತವೆ. 5ರಿಂದ 6 ಇರ್ತಾವೆ ಇವು. ಈ ಝೂ ನೋಡೋಕೆ ಭಾಳ ಚೆನ್ನಾಗಿದೆ. ಇದು ಸುಮಾರು 40 ಎಕರೆ ಇದೆ ಅಂತೆ. ಇಲ್ಲಿ 42 ಬೇರೆ ಬೇರೆ ಪ್ರಭೇದಗಳಿದಾವಂತೆ ಮತ್ತು 450ಕ್ಕಿಂತ ಹೆಚ್ಚು ಪ್ರಾಣಿಗಳು ಈ ಝೂ ಒಳಗಿದಾವಂತೆ. ಈ ಝೂ ಒಳಗೆ ಜಾಸ್ತಿ ಹಾವುಗಳನ್ನ ಇಟ್ಟಿಲ್ಲ. ನನಗೆ ಕಂಡದ್ದು ಹೆಬ್ಬಾವು ಅಷ್ಟ. ನೋಡ್ಬೋದು ನೀವು ಇಲ್ಲಿ, ಅದು ಸತಿ ಮಕ್ಕೊಂಬಿಟ್ಟತಿ. ಎಲ್ಲರೂ ತಮ್ಮ ಫ್ಯಾಮಿಲಿ ಜೊತೆ ಈ ಝೂಗೆ ಬನ್ನಿ ಮತ್ತು ಎಂಜಾಯ್ ಮಾಡಿ. ನೀವು ತಂದಿರೋ ಯಾವುದೇ ಫುಡ್ಡು, ತಿಂಡಿ ತಿನಿಸುಗಳನ್ನು ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಕೊಡಬೇಡಿ ಮತ್ತು ಬಂದಾಗ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ತಾ, ಹೊಸ ಜಾಗ ಹೊಸ ವಿಷಯ ಜೊತೆ ನಾನು ನಿಮಗೆ ಸಿಗ್ತೀನಿ. Until unless, take care, bye bye.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೆ.